ಚೆನ್ನ ಎನಗೆ ನೀನಾದರೂ ಚೆನ್ನ, ಬಿಡುವೆನು ಮಾನಿನಿಯಳ ಮುನ್ನ, ಬಿಡುವೆನು ಮಾನಿನಿಯಳ ಮುನ್ನ. ಜಡೆಯಕ್ಕೆ ಕೂಡಲೇ ಮುರುಳನು ಮನಲಿಲಾಂಬಕಿ ಕೂಡಲು ಚೆನ್ನಡೆ, ನೀನಾದರೂ ಚೆನ್ನ.
ನೀನು ಬಂದದ್ದು ಬಹಳ ಒಳ್ಳೇದಾಯ್ತು, ನೀನು ಬಂದದ್ದು ಬಹಳ ಸಂತೋಷ ಆಯ್ತು.
ಯಾಕೆ?
ಅಲ್ಲ, ಬುದ್ಧಿ ಉಂಟ ನಿನಗೆ?
ಯಾಕೆ?
ಅಲ್ಲ, ಬರುವುದು ಬಂದಿದ್ದಿ, ಒಂದ್ ಸ್ವಲ್ಪ ಮೊದ್ಲೇ ಬರುವುದಲ್ವಾ?
ಮೊದಲೇ ಬಂದಿದ್ರೆ
ನೀನು ಮೊದ್ಲೇ ಬಂದದ್ದಿದ್ರೆ ಆ ಸುಟ್ಟು ಮುಸುಡು ನೋಡುವುದಿಲ್ವಾಗಿತ್ತು ನಾನು.
ಉಸುಡ.
ಅದೊಂದು ರೂಪವ,
ಏ, ಅಷ್ಟು ಚೆನ್ನಾಗಿದ್ದಾಳೆ, ಶಿಲಾ ಬಾಲಕಿಯ ಹಾಗೆ ಕನಕದ ಪ್ರತಿಮೆ.
ಅದೊಂದು ಚಂದವ. ಓದ್ ಹಣೆ ಮೇಲೆ ಜಾಗ ಉಂಟು, ಬರ್ದಾಕು ಕನಕನ ಪ್ರತಿಮೆ ಇದು ಅಂತ. ಅದಲ್ಲ, ಒಂದು ಎಲುಬು ಚರ್ಮ ಬಿಟ್ಟು ಮತ್ತೆ ಕರ್ಮ ಎಂತದ್ದು ಇದು, ಅದು ಚಂದವ. ನೀನು ಮೊದ್ಲೇ ಬಂದದ್ದಿದ್ರೆ ನಾನು ಅವಳನ್ನು ನೋಡುವುದಿಲ್ವಾಗಿತ್ತು. ನೀನೇ ನಿಜವಾದ ರೂಪಸಿ. ಎಷ್ಟು ಚಂದವೇ ನೀನು, ಎಷ್ಟು ಅಂದವೇ ನೀನು. ಇಷ್ಟು ದಿವಸ ಎಲ್ಲಿದ್ಯೋ ಏನೋ, ಯಾವ ಪುಣ್ಯಾತ್ಮ ಮತ್ತೆ ಪುನಃ ನಿನ್ನನ್ನ ಇಲ್ಲಿಗೆ ಕರ್ಕೊಂಡು ಬಂದನೋ ಏನೋ.
ಏ, ಯಾರ್ಯಾರು ಅಲ್ವಾ ಹೀಗೆ ಪೃಥ್ವಿಗೆ ತಂದವನೇ ಆ ಬೊಮ್ಮದೇವ.
ಓ ಬೊಮ್ಮನೆ, ಬೊಮ್ಮನೋ ಬೊಮ್ಮನ ಮೊಮ್ಮಗನೋ, ಯಾರೋ ಒಬ್ಬ ಕರ್ಕೊಂಡು ಬಂದದ್ದು ಹೌದು ನಿನ್ನನ್ನ.
ಹಾ,
ಆದ್ರೂ ಬಹಳ ಸಂತೋಷ ಆಯ್ತು. ಯಾಕೆ ಗೊತ್ತಾ?
ಯಾಕೋ
ನಿನ್ನ ಮುಖ ಈಗಲೂ ಹಾಗೆ ಉಂಟು ಮಾರಾಯ್ತಿ.
ಏನ ಹಾಗಂದ್ರೆ ಕೇಳ್ತು ಅಂದ್ರೆ
ಅಂದ್ರೆ ಇಷ್ಟೆಲ್ಲ ತಿರುಗಾಟ ಮಾಡಿ ಆಯಾಸ ಆದ್ರೂ ಮುಖ ಹಾಳಾಗ್ಲೇ ಇಲ್ಲ, ಇನ್ನು ಕೆಲವು ವರ್ಷ ಹೀಗೆ ಇರ್ತದ ಅಂತ.
ಹಾಳಾಗ್ಲಿಲ್ಲ. ಹೌದು, ಇರಿಸ್ಕೊಳ್ಬೇಕು, ಇರ್ತದೆ ಎಲ್ಲದು.
ಸಾಧಾರಣ ಒಂದು ಎಷ್ಟು ವರ್ಷ ಹೀಗೆ ಇರ್ಬೋದು ಹೇಳು?
ಯಾಕೆ ನೀನ್ ಲೆಕ್ಕ ಹಿಡಿಸುವುದು?
ಅಲ್ಲ, ಒಂದ್ ನಿಘಂಟಾದ್ರೆ ಮತ್ತೆ ವರ್ಷ ವರ್ಷ ಕೇಳುವುದು ಅಂದ್ರೆ ಆಗ್ಲೇ ತಪ್ಪಲ್ಲ. ಅದಲ್ವೇ? ನಾನು ನಿನ್ನನ್ನು ಮೆಚ್ಚಿದ್ದೇನೆ ಯಾಕೆ ಗೊತ್ತಾ?
ಯಾಕೆ?
ನಾನು ಅವಳನ್ನು ಬಿಡ್ತೇನೆ.
ಹಾ, ಹುಡುಗ ದಾರಿಗೆ ಬಂದ, ದಾರಿಗೆ ಬಂದ, ಮತ್ತೆ
ಅವಳ ದಾರಿ ಬರ್ಲಿಲ್ಲ, ದಾರಿ ಬಂದದ್ದಲ್ಲ, ಒಳ್ಳೆ ಹುಡುಗ ದಾರಿಯನ್ನ ಬದಲಾಯಿಸಿದ.
ಏನ್ ದಾರಿ ಬದಲಾಯ್ತು?
ಈ ದಾರಿ ಬಿಟ್ಟೆ, ಈ ದಾರಿಗೆ ಬಂದೆ.
ಹಾ, ಈ ದಾರಿಗಂದ್ರೆ ಹಾ,
ನಾನು ಅವಳನ್ನು ಬಿಡ್ತೇನೆ, ನೀನೇ ಚೆನ್ನ, ನಾನು ನೀನು ಒಂದಾಗೋಣ ಬಾ ಚಿನ್ನ.
ನಿನಗ ಹೆಣ್ಣು ಮಕ್ಕಳ ಪೆಟ್ಟಿನ ರುಚಿ ಗೊತ್ತಿಲ್ಲ ಬಹುಶಃ. ನಿನ್ನ ಬೆನ್ನು ಬಾಸುಂಡೆ ಬರುವಷ್ಟು ಬಾರಿಸ್ಲಿಲ್ಲ. ಹೆಣ್ಣು ಮಕ್ಕಳ ಸುದ್ದಿ ಸಾಕು. ಏನು ಬಿಡುವನ?
ಬಿಡಬಾರ್ದು.
ಬಾ ಬಾ, ಪೆಟ್ಟು ಬಾ. ಒಬ್ರಲ್ಲ ಇಬ್ರು ಪೆಟ್ಟು ಬಾರಿಸ್ತೇವೆ ನಿನ್ಗೆ. ಬಾ ಬಾ. ಅಯ್ಯೋ ಅಯ್ಯೋ ಅಯ್ಯೋ,
ಆಚಾರ ಒಳಗಿದ್ದವ್ರನ್ನೆಲ್ಲ ಒಂದೇ ದಿವಸ ಬಿಡುಗಡೆ ಮಾಡಿ ಹಾಕಿದ್ದ.
ಎಂತ ಮಾಡ್ತಾ ಇದ್ರಲ್ಲಿ?
ನಾವು ತಪ್ಪು ಮಾಡಿದ್ದವು
ತಪ್ಪು ಮಾಡಿದ್ದವ ನಾ ಹೇಳಿಲ್ವ ಈ ಮಾರ್ಗದಲ್ಲಿ ಹೋಗಬೇಡಿ, ನಿಮ್ಗೆ ಆಪತ್ತು ಕಾದಿದೆ ಅಂತ?
ಅಷ್ಟು ಹೇಳೋದಲ್ವ, ಇಂಥದ್ದೊಂದು ಸಿಗುತ್ತದೆ ಮಾರ್ಗದಲ್ಲಿ ಹೋಗಬೇಡಿ ಅಂತ.
ಸೂಚ್ಯವಾಗಿ ಹೇಳಿದ್ದೇನೆ, ಮತ್ತೆ ಅಧಿಕ ಪ್ರಸಂಗ ಮಾತಾಡ್ತೀರಾ? ಹಾಗೆ
ನೋಡು ಮತ್ತೆ ಗೊತ್ತಿಲ್ಲ ನಿಂಗ.
ಹೋಗ.
ಜೀವಮಾನದಲ್ಲಿ ಯಾರು ಸಿಗಬಾರ್ದು, ನೀನಂತೂ ಬೇಡ.
ಏನ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದೀಯ?
ಏನು ಗೊತ್ತಾಗಲಿಲ್ವಾ?
ಅಲ್ಲ, ನಿನ್ನ ನಾನು ಬುದ್ಧಿ ಮಾತು ಹೇಳಬೇಕು ಅಂತ ಬಂದವನು ನಾನು.
ಹೇಳಿ ಸ್ವಾಮಿ.
ಹೊತ್ತ ಪೃಥ್ವಿಯು ನಾರಿ, ಹೆತ್ತ ಮಾತೆಯು ನಾರಿ. ಹೊತ್ತ ಪೃಥ್ವಿಯು ನಾರಿ, ಹೆತ್ತ ಮಾತೆಯು ನಾರಿ. ಮತ್ತೆ ಕರೆಯುವ ಕಪಿಲೆ, ಸುತ್ತ ಗರಿಯುವ ನದಿಯು ಎಲ್ಲವೂ ನಾರಿ. ಮತ್ತೆ ಕರೆಯುವ ಕಪಿಲೆ, ಸುತ್ತ ಗರಿಯುವ ನದಿಯು ಎಲ್ಲವೂ ನಾರಿ. ಚಿತ್ತದೊಳು ಯೋಚಿಪುದು ನಾರಿಯು ವಿತ್ತ ಕೊದಗುವ ಸೊತ್ತದಲ್ಲವು. ಚಿತ್ತದೊಳು ಯೋಚಿಪುದು ನಾರಿಯು ವಿತ್ತ ಕೊದಗುವ ಸೊತ್ತದಲ್ಲವು. ಹೊತ್ತ ಪೃಥ್ವಿಯು ನಾರಿ, ಹೆತ್ತ ಮಾತೆಯು ನಾರಿ.
ನೋಡು, ಹೆಣ್ಣು ಎಲ್ಲಿ ಗೌರವಿಸಲ್ಪಡ್ತಾಳೋ ಅಲ್ಲಿ ದೇವತೆಗಳಾಗಿರ್ತಾರೆ ಎನ್ನುವುದು ಶಾಸ್ತ್ರ.
ಹ್ಮ್. ಓ.
ಹಾಗೆ ಒಂದು ಹೆಣ್ಣಿನ ಮಾನ ರಕ್ಷಣೆ ಮಾಡಿದ್ರೆ ಒಂದು ದೇವಸ್ಥಾನ ಕಟ್ಟಿದ ಪುಣ್ಯ ಬರ್ತದಂತೆ.
ಆ. ಹ್ಮ್.
ಅದೇ ಒಂದು ಹೆಣ್ಣಿನ ಮಾನಹಾನಿ ಮಾಡಿದ್ರೆ ದೇವಸ್ಥಾನಕ್ಕೆ ಬೆಂಕಿ ಇಟ್ಟ ಪಾಪ ಬರ್ತದಂತೆ.
ಆ. ಹ.
ಅಂತ ಪಾಪದ ಕಾರ್ಯಕ್ಕೆ ನೀನು ಮನ ಮಾಡುತ್ತಾ ಇದ್ದಿ.
ಹ್ಮ್.
ಹೆಣ್ಣುಗಳನ್ನ ಯಾವತ್ತು ಕಡೆಗಣಿಸಬೇಡ.
ಹ.
ಕಡೆಗಣಿಸಿದೆ ಅಂತ ಆದ್ರೆ ನಿನ್ನ ಅಧಪತನವನ್ನ ನೀನೇ ತಂದುಕೊಳ್ತಾ ಇದ್ದೀಯ.
ಹ. ಹ್ಮ್.
ನಾವು ನಿಂತಿರುವಂತ ನೆಲ ಹೆಣ್ಣು, ನಮ್ಮನ್ನು ಹೆತ್ತಿರುವಂತ ತಾಯಿ ಹೆಣ್ಣು, ಸುತ್ತ ಹರಿಯುವ ನೀರು, ಮತ್ತೆ ಕರೆಯುವ ಕಪಿಲೆ, ಇವೆಲ್ಲವೂ ಹೆಣ್ಣು.
ಹ್ಮ್. ಹ್ಮ್. ಹ್ಮ್.
ಹೆಣ್ಣಿಗೆ ಎತ್ತರವಾದಂತಹ ಉತ್ತಮವಾದಂತಹ ಸ್ಥಾನವನ್ನು ನಮ್ಮ ಸಮಾಜ ಕೊಟ್ಟಿದೆ.
ಆ.
ಈಗ ಈ ಸಂದರ್ಭದಲ್ಲಿ ಹೆಣ್ಣನ್ನು ಕಡೆಗಣಿಸಿ ಹಾಳಾಗಬೇಡ.
ಹ್ಮ್. ಹ್ಮ್. ಆ.
ಈ ವಿಷಯವನ್ನು ಬಿಟ್ಟು ಸಾಕು.
ಸ್ವಾಮಿ ನಿತ್ಯಾನಂದರೇ, ನೀವು ನಿತ್ಯವೂ ಆನಂದವನ್ನ ಕಾಣ್ತಾ ಇರುವವರಲ್ವೇ?
ಹಾಗೆ
ನೀವೀಗ ಬಿಡದಿಯಿಂದಲೇ ಇಲ್ಲಿಗೆ ಬಂದದ್ದಲ್ವೇ?
ಎಲೆಮನೆಯಿಂದ.
ಅದೇ ಎಲೆ ಮನೆ ಬಿಡದಿ.
ಹ್ಮ್ ಹ್ಮ್
ಸ್ವಾಮಿ, ಬಹಳ ಚೆನ್ನಾಗಿ ಮಾತಾಡಿದ್ದೀರಿ. ಆದ್ರೆ ಇದೆಲ್ಲವೂ ಪರೋಪದೇಶ ಪಾಂಡಿತ್ಯ ಅಂತ ಕರೆಯುವುದು ನಾವು. ಯಾಕೆಂದ್ರೆ ಆಚಾರ ಎನ್ನುವುದು ನಾವು ಆಚರಿಸಿ ಮತ್ತೊಬ್ಬರಿಗೆ ಬೋಧಿಸಿದಾಗ ಮಾತ್ರ ಅದಕ್ಕೊಂದು ಬೆಲೆ.
ಹ್ಮ್ ಹ್ಮ್
ನಾವೇನನ್ನು ಮಾಡದೆ ನಾವು ಸಮಾಜಘಾತುಕ ಕಾರ್ಯವನ್ನು ಮಾಡಿ ಸಮಾಜವನ್ನು ಮಾತ್ರ ಹೀಗಿರ್ಬೇಕು ಹಾಗಿರ್ಬೇಕು ಎನ್ನುವುದಾಗಿ ಬೋಧಿಸಿದ್ರೆ ಅದಕ್ಕೆಲ್ಲ ಪ್ರಯೋಜನ ಸಿಗುವುದಿಲ್ಲ ಸ್ವಾಮಿ.
ಹ್ಮ್ ಹ್ಮ್ ಆ
ಬಹಳ ಸೊಗಸಾಗಿ ಹೇಳಿದ್ರಿ ಹೆಣ್ಣಿನ ವಿಷಯದಲ್ಲಿ.
ಆ
ಆದ್ರೆ ನೀವು ಹೇಗೆ ಬದುಕಿದ್ದೀರಿ ಎನ್ನುವುದನ್ನು ಮಾತ್ರ ಹೇಳಲಿಲ್ಲ.
ಏನು?
ಅಥವಾ ನಿಮ್ಮಂತ ಮಠಾಧೀಶರು ಪೀಠಾಧೀಶರು ಹೇಗಿರ್ಬೇಕು ಎನ್ನುವುದಾಗಿ ನೀವು ಅರ್ಥ ಮಾಡಿಕೊಳ್ಳಲಿಲ್ಲ.
ಆ ಹ್ಮ್
ನಿಮ್ಮನ್ನ ನೀವು ತಿದ್ದಿಕೊಳ್ಳದೆ, ನಿಮ್ಮನ್ನ ನೀವು ಸರಿದಾರಿಗೆ ತಂದುಕೊಳ್ಳದೆ ಮತ್ತೊಬ್ಬರನ್ನ ಸರಿದಾರಿಗೆ ತರುವ ಪ್ರಯತ್ನ ಮಾಡಿದ್ರೆ ನಮ್ಮಂಥವರೆಲ್ಲ ಪ್ರತಿಭಟನೆಗಿಳಿತಾ ನಿಮ್ಮಂತವರನ್ನು ಸಹಿಸಿಕೊಳ್ಳುವುದಿಲ್ಲ.
ಹ್ಮ್ ಹ್ಮ್ ಓಹೋ.
ಯೋಚನೆ ಮಾಡಿ ನೋಡಿ, ನೀವೆಲ್ಲ ಸಮಾಜದಲ್ಲಿ ತಾವು ಪೂಜನೀಯರು ಅಂತ ಹೇಳಿಕೊಂಡವರು, ಸಮಾಜದ ಉದ್ಧಾರಕ್ಕಾಗಿ ತಾವು ಮಠಾಧಿಪತಿಗಳಾದವರು ಅಂತ ಹೇಳಿಕೊಂಡವರು, ಸಮಾಜದಲ್ಲಿ ಪೂಜನೀಯರಾಗಿರುವಂತಹ ನಿಮ್ಮಂತ ಪೀಠಾಧಿಪತಿಗಳ ಒಂದೊಂದು ಪೀಠದ ಪ್ರಕರಣ ತೆಗಿಲಿಕ್ಕೆ ಹೋದ್ರೆ ಸಾವಿರ ಸಾವಿರ ಹೆಂಗಸರು ಪ್ರಕರಣ ನಿಮ್ಮಲ್ಲಿಯೇ ಉಂಟು.
ಹ್ಮ್ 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 ಆಹಾ.
ಅದನ್ನು ಬಿಟ್ಟುಕೊಂಡು ನೀವು ಮತ್ತೊಬ್ಬರನ್ನು ಆಕ್ಷೇಪಿಸುವುದಕ್ಕೆ ಮುಂದಾಗ್ತಾ ಇದ್ದೀರಿ.
ಹ್ಮ್
ನಾನೆಲ್ಲಿಯೂ ನನ್ನನ್ನ ನಾನು ಹರಿಶ್ಚಂದ್ರ ಅಂತ ಹೇಳ್ಕೊಳ್ಳಿಲ್ಲ, ನಾನೆಲ್ಲಿಯೂ ನನ್ನನ್ನು ನಾನು ಧರ್ಮರಾಯ ಅಂತ ಹೇಳಿಕೊಳ್ಳಿಲ್ಲ, ಅಥವಾ ನಾನು ಶ್ರೀರಾಮಚಂದ್ರನಾಗ್ತೇನೆ ಎನ್ನುವುದಾಗಿ ಕೊಚ್ಚಿಕೊಳ್ಳಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ಕೀಚಕನೇ, ನಾನು ರಾವಣ.